Sagarmala ಯೋಜನೆಯಡಿ ಬೈತ್ಕೋಲ್ ಬಂದರು ಎರಡನೇ ಹಂತದ ವಿಸ್ತರಣೆ ಸಂಬಂಧ ಶನಿವಾರ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಆಯೋಜಿಸಿದ ಸಾರ್ವಜನಿಕ ಸಭೆ ಗದ್ದಲಕ್ಕೆ ಕಾರಣವಾಯಿತಲ್ಲದೆ ಆರೋಪ ಪ್ರತ್ಯಾರೋಪಕ್ಕೆ ಸಾಕ್ಷಿಯಾಯಿತು. ಮೀನುಗಾರಿಕೆ ಹಾಗೂ ಬಂದರು ಇಲಾಖೆ ಸಚಿವ ಎಸ್ ಅಂಗಾರ ನೇತೃತ್ವದಲ್ಲಿ ನಡೆದ ಸಭೆ ಯಾವುದೇ ಅಂತಿಮ ನಿರ್ಣಯಕ್ಕೆ ಬಾರದೆ ಮುಂದಿನ ದಿನದಲ್ಲಿ ಸ್ಪಷ್ಟ ನಿರ್ಧಾರಕ್ಕೆ ಬರೋದಾಗಿ ಸಚಿವರು ತಿಳಿಸಿದರು. ಸಾಗರಮಾಲಾ ಯೋಜನೆಯಡಿ ಎರಡನೇ ಹಂತದ ಬಂದರು ವಿಸ್ತರಣೆ ಕುರಿತಾಗಿ ಈಗಾಗಲೇ ಹೈಕೋರ್ಟ್ ಹಸಿರು ನಿಶಾನೆ ತೋರಿಸಿದ್ದು, ಕಾಮಗಾರಿ ಕೈಗೊಳ್ಳಲು ಸ್ಥಳೀಯ ಮೀನುಗಾರರ ವಿರೋಧದ ಹಿನ್ನೆಲೆಯಲ್ಲಿ ಸಚಿವರ ನೇತೃತ್ವದಲ್ಲಿ ಸಭೆ ಕರೆಯಲಾಗಿತ್ತು. ಆದರೆ ಈ ವೇಳೆ ಯೋಜನೆ ಕುರಿತಾಗಿ ಸಾಕಷ್ಟು ವಿರೋಧಗಳೇ ವ್ಯಕ್ತವಾಗಿದ್ದು ಕಂಡುಬಂತು. ಅಲ್ಲದೆ ಬಂದರು ಇಲಾಖೆ ಯೋಜನೆಯ ಸಂಬಂಧ ಸಮರ್ಪಕ ಕ್ರಿಯಾ ಯೋಜನೆಗಳನ್ನು ಹಮ್ಮಿಕೊಳ್ಳದೆ ದಾರಿ ತಪ್ಪಿಸುತ್ತಿದೆ ಎನ್ನುವ ಆರೋಪ ಕೇಳಿಬಂತು. ನಗರಸಭೆ ಅಧ್ಯಕ್ಷ ಡಾಕ್ಟರ್ ನಿತಿನ್ ಪಿಕಳೆ ಮಾತನಾಡಿ, ಇಲ್ಲಿನ ಮೀನುಗಾರರಿಗೆ ಇರುವ ಏಕೈಕ ಕಡಲ ತೀರವೆಂದರೆ ಅದು ಅಲಿಗದ್ದ ಪ್ರದೇಶ. ಆದರೆ ಇದೀಗ ಇಲ್ಲಿ ಬಂದರು ವಿಸ್ತರಣೆಯಾದಲ್ಲಿ ಕಡಲ ತೀರ ಹಾಳಾಗುವುದಲ್ಲದೆ ಮೀನುಗಾರಿಕೆ ಚಟುವಟಿಕೆಯೂ ನಾಶವಾಗಲಿದೆ. ಅಲ್ಲದೆ ಮುಂದಿನ ದಿನದಲ್ಲಿ ಕಲ್ಲಿದ್ದಲು ಮತ್ತು ಕಬ್ಬಿಣದ ಅದಿರು ಚಟುವಟಿಕೆ ಹೆಚ್ಚಾಗಲಿದ್ದು, ಸಂಪೂರ್ಣ ನಗರ ಪ್ರದೇಶದ ಮಾಲಿನ್ಯಕ್ಕೆ ಕಾರಣವಾಗಲಿದೆ. ಅಲಿಗದ್ದ, ಬೈತ್ಕೋಲ್ ಸೇರಿದಂತೆ ಸಾವಿರಾರು ಜನರು ಅತಂತ್ರರಾಗಬೇಕಾಗುತ್ತದೆ. ಭವಿಷ್ಯದಲ್ಲಿ ಟಾಗೋರ್ ಕಡಲ ತೀರದವರೆಗೂ ಯೋಜನೆ ವಿಸ್ತರಣೆಯಾಗಲಿದ್ದು, ಶಾಲೆ, ನಗರಸಭೆ, ಸರ್ಕಾರಿ ಕಚೇರಿಗಳಿಗೂ ತೊಂದರೆಯಾಗಲಿದೆ. ಈ ಯೋಜನೆಯ ಬದಲಾಗಿ ಈಗಿರುವ ಬಂದರನ್ನೇ ಮತ್ತಷ್ಟು ಅಭಿವೃದ್ಧಿ ಮಾಡಿದ್ರೆ, ಅಲ್ಲದೆ ಸರ್ಕಾರ ಈಗಾಗಲೇ ಹೊನ್ನಾವರ, ಬೇಲೆಕೆರೆ, ತದಡಿಯಲ್ಲಿ ಬಂದರು ನಿರ್ಮಾಣಕ್ಕೆ ಮುಂದಾಗಿದೆ. ಹೀಗಾಗಿ ಮತ್ತೆ ಕಾರವಾರದಲ್ಲಿ ಬಂದರು ವಿಸ್ತರಣೆ ಮಾಡಿ ಸಾವಿರಾರು ಜನರಿಗೆ ತೊಂದರೆ ನೀಡಿ ನಗರದ ಆರೋಗ್ಯ ಹಾಳು ಮಾಡುವುದು ಸೂಕ್ತ ಅಲ್ಲ ಎನ್ನುವ ಅಭಿಪ್ರಾಯವನ್ನ ಸಭೆಯ ಗಮನಕ್ಕೆ ತಂದರು.
ಹಾಗೆಯೇ ಮುಂದೆ municipality, deputy commissioner office, medical college, I T I ಹುಡುಗರು, ಹೀಗೆ ಅನೇಕ ವಿದ್ಯಾರ್ಥಿಗಳು ಅಲ್ಲಿ ಬರುವುದು, ಊರಿನ ಜನರೆಲ್ಲ ಬರುವುದರಿಂದ ಈ ಧೂಳಿಯಿಂದ ಜನರ ಆರೋಗ್ಯಕ್ಕೆ ಕೂಡ ಹಾನಿಯಾಗುವ ಚಾನ್ಸ್ ಇದೆ ಸರ್. ಅದಕ್ಕಾಗಿ ನಾವು ಇದಕ್ಕೆ ಇದರ ಬಗ್ಗೆ ಸ್ವಲ್ಪ ಗಮನ ವಹಿಸಬೇಕಂತ ಹೇಳ್ತೇವೆ ಸರ್. Karwar ಬಂದರು ನಗರಕ್ಕೆ ಹೊಂದಿಕೊಂಡಿರುವುದರಿಂದ ಈಗಾಗಲೇ ಬಂದರು ಇಲಾಖೆಯವರು ರೂಪಿಸಿರುವ ಯೋಜನೆಯಂತೆ ಭವಿಷ್ಯದಲ್ಲಿ ಟಾಗೋರ್ ಕಡಲ ತೀರದವರೆಗೂ ಬಂದರು ವಿಸ್ತರಣೆಯಾಗಲಿದೆ. ಇದರಿಂದಾಗಿ ಸರ್ಕಾರಿ ಕಚೇರಿ, ಶೈಕ್ಷಣಿಕ ಸಂಸ್ಥೆಗಳು ಎಲ್ಲವೂ ತೊಂದರೆಗೆ ಉಂಟಾಗ ನಾವೇನಂತೀವಿ ಸರ್, Karwar ಬಂದರವನ್ನು ಈಗಿರುವ ಬಂದರವನ್ನೇ ಅಭಿವೃದ್ಧಿಪಡಿಸಿ ಸರ್. Karwar ಬಂದರು ವಿಸ್ತರಣೆಯ ಬದಲು ಈಗಿರುವ ಬಂದರು ಮತ್ತಷ್ಟು ಅಭಿವೃದ್ಧಿ ಮಾಡಿದರೆ ಉತ್ತಮ ಎನ್ನುವುದು ನಮ್ಮೆಲ್ಲರ ಸಲಹೆ. ಈಗಾಗಲೇ ಸರ್ಕಾರ ಹೇಳಿಕೊಂಡಂತೆ ಕಾರವಾರದ ಅಂಕೋಲಾದ ಬೇಲಿಕೆರೆಯಲ್ಲಿ, ಹೊನ್ನಾವರದ ಪಾವಿನ್ಕುರ್ವಾದಲ್ಲಿ ಸಾಗರ್ಮಾಲಾ ಯೋಜನೆಯಡಿಯಲ್ಲಿ ಬಂದರು ನಿರ್ಮಾಣವಾಗಲಿದೆ. ಹೊನ್ನಾವರದ ಟೊಂಕಾದಲ್ಲಿ ಈಗಾಗಲೇ ವಾಣಿಜ್ಯ ಬಂದರು ನಿರ್ಮಾಣ ಪ್ರಕ್ರಿಯೆ ನಡೆಯುತ್ತಿದೆ. ಹೀಗಿದ್ದಲ್ಲಿ Karwar ಬಂದರು ವಿಸ್ತರಣೆ ಅಗತ್ಯವೇ? ಕೇವಲ ಒಂದು ಪಾಯಿಂಟ್ ಐದು ಎಂಟಿ ಸರಕು ಚಟುವಟಿಕೆ ಹೆಚ್ಚಿಸಲು ಸಾವಿರಾರು ಮೀನುಗಾರರ ಕುಟುಂಬಗಳನ್ನು ಬೀದಿಗೆ ಹಾಕಿ Karwar ವಾಸಿಗಳ ಆರೋಗ್ಯ ಹಾಳು ಮಾಡುವ ಈ ಯೋಜನೆ ನಮಗೆ ಬೇಕೇ?
ಬಳಿಕ ಮಾತನಾಡಿದ ಬಂದರು ಬಳಕೆದಾರರ ಸಂಘದ ಅಧ್ಯಕ್ಷ ಪ್ರೀತಂ ಮಾಸೂರ್ಕರ್, ಬಂದರು ಇಲಾಖೆ ನಿರ್ಮಿಸಿರುವ ಕಾಮಗಾರಿಯ ರೂಪುರೇಷೆಯಲ್ಲಿ ಯಾವುದೇ ಸ್ಪಷ್ಟತೆ ಇಲ್ಲವಾಗಿದೆ. ಅಲ್ಲದೆ ಈ ಕುರಿತು ಸಾರ್ವಜನಿಕರ ಅಭಿಪ್ರಾಯವನ್ನು ಸಹ ಪಡೆದಿಲ್ಲ. ಬಂದರು ಇಲಾಖೆಯವರು ಏಕಾಏಕಿ ತಮಗೆ ಮನಸ್ಸಿಗೆ ಬಂದಂತೆ ಯೋಜನೆ ರೂಪಿಸಿಕೊಂಡಿದ್ದಾರೆ ಎಂದರು.
ನಾವು ಕಸ್ಕೊಳ್ಳಿಕ್ಕೆ ನಿಮಗೆ ಕೊಡೋದಿಲ್ಲ. That is our firm decision. We will not never, because our responsibility as a citizen. ಈ ನಮ್ಮ ಏನು ನ್ಯಾಚುರಲ್ ರಿಸೋರ್ಸ್ ಇದೆ ನಮ್ಮ ಮುಂದಿನ ಪೀಳಿಗೆಗಾಗಿ, ನಮ್ಮ Karwar ಬೀಚು, Karwar ಮತ್ತು ಬೈಕುಲ್ ಬೀಚು, ಯಾಕಂದ್ರೆ artificial you can not create any beach ಏನೋ here. So ಅದನ್ನು ಬಿಟ್ಟು ನೀವು ಏನು ಪ್ರಾಜೆಕ್ಟ್ ಮಾಡ್ತಿದ್ರೆ ನಮ್ಗೆ ಅಭ್ಯಂತರನಿಲ್ಲ. ಈಗ ನಾನು ನೈನ್ಟೀನ್ ಸಿಕ್ಸ್ಟಿ ಟೂ ದಿಂದ ನಾವು ಅತಂತ್ರ ಪರಿಸ್ಥಿತಿಯಲ್ಲಿ ಇನ್ನೂ ಇದ್ದೇವೆ. ಅಲ್ಲಿ ಬೈಕೋಲ್ದಲ್ಲಿ ನಮ್ಗೆ ಒಂದು ಲೋನ್ ತಗೊಳ್ಳಿಕ್ಕೆ ಬರೋದಿಲ್ಲ.
ವಿಜ್ಞಾನ ಕೇಂದ್ರ ನಿವೃತ್ತ ಪ್ರಾಧ್ಯಾಪಕ ಎನ್ವಿ ನಾಯಕ್ ಮಾತನಾಡಿ, ಯೋಜನೆಗೆ ಸಂಬಂಧಿಸಿದಂತೆ ಬ್ರೇಕ್ ವಾಟರ್ ನಿರ್ಮಾಣದ ಅಗತ್ಯವೇ ಇಲ್ಲ. ಹತ್ತಿರದಲ್ಲೇ ಮೂರ್ನಾಲ್ಕು ನಡುಗಡ್ಡೆ ಪ್ರದೇಶವಿದ್ದು ಮೀನುಗಳಿಗೆ ಸುರಕ್ಷಿತ ತಾಣವಾಗಿದೆ. ಬ್ರೇಕ್ ವಾಟರ್ ನಿರ್ಮಾಣದಿಂದ ಕಡಲ ಕೊರೆತಕ್ಕೆ ಕಾರಣವಾಗ್ತಿದೆ. ಕಡಲ ಕೊರೆತದಿಂದ ಟಾಗೋರ್ ತೀರವೇ ಸಾಕಷ್ಟು ಹಾನಿಯಾಗ್ತಿದೆ. ಹೀಗಾಗಿ ಈ ಯೋಜನೆ ಅಷ್ಟೊಂದು ನ್ಯಾಯಸಮ್ಮತವಲ್ಲ ಎನ್ನುವ ಅಭಿಪ್ರಾಯ ವ್ಯಕ್ತಪಡಿಸಿದರು.
ನಾನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಹುಶಃ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಗೊತ್ತಿದೆ, ಈ ಹತ್ತು ವರ್ಷ ಈ ಮುಂದಿನ ದಶಕವನ್ನ ಇಪ್ಪತ್ತೊಂದರಿಂದ ಮೂವತ್ತರವರೆಗೆ ಸುಸ್ಥಿರ ಅಭಿವೃದ್ಧಿಗಾಗಿ ಎಲ್ಲರೂ ಸೇರ್ಕೊಂಡು ಹೋಗ್ಬೇಕಂತ. ಒಂದು ಮನೆಯನ್ನ ನಾಲ್ಕು ಜನ ಉಪಯೋಗಿಸ್ತಾ ಇದ್ರೆ ಅದನ್ನ ನಾಲ್ಕು ಜನಕ್ಕೆ ಸರಿಯಾಗಿ ಪಾಲು ಮಾಡ್ಕೊಡ್ಬೇಕು. ನಮ್ಮ ಮಾನ್ಯ ಸಚಿವರು ಮೀನುಗಾರಿಕೆ ಬಗ್ಗೂ ಇದ್ದಾರೆ, ಬಂದರಿಗೂ ಇದ್ದಾರೆ. ಹಾಗಾಗಿ ನಾನು ಹೇಳುವ ವಿಷಯ ಬಹುಶಃ ತಮಗೆ ಅರ್ಥವಾಗಬಹುದು ಅಂತ ಹೇಳ್ತಾರೆ. ಸಮುದ್ರ ತೀರ ಮತ್ತು ನದಿ ತೀರಗಳನ್ನ ತಲೆ ತಲಾಂತರಗಳಿಂದ ಮೀನುಗಾರರೇ ಆಕ್ರಮಿಸಿಕೊಂಡು ಬಂದಿದ್ದಾರೆ. ಅವರಿಗೆ ಬೇರೆ ಎಲ್ಲೂ ವ್ಯವಸ್ಥೆ ಇಲ್ಲ. ಮೀನುಗಾರಿಕೆನೇ ಅವರ ಜೀವನೋಪಾಯ. ಮೀನುಗಾರಿಕೆ ನಮ್ಮ Karwar ಕರಾವಳಿ ತೀರ ಅತಿ ಉತ್ತಮ.
ಇನ್ನು ಕರಾವಳಿ ಮುಂಜಾವು ವ್ಯವಸ್ಥಾಪಕ ಸಂಪಾದಕ ಗಂಗಾಧರ್ ಹಿರೇಗುತ್ತಿ ಮಾತನಾಡಿ, ನಮ್ಮ ಜಗುಲಿಯ ಮೇಲೆ ಇರುವ ಜಾಗದಲ್ಲೇ ಈ ಯೋಜನೆಯನ್ನ ಅನುಷ್ಠಾನಗೊಳಿಸಲು ಮುಂದಾಗಿರುವುದು ಸಮಂಜಸವಲ್ಲ. ಈಗಾಗಲೇ ಕಾರವಾರದ ಸುತ್ತಮುತ್ತ ಹಲವು ಯೋಜನೆಗಳು ಬಂದು ಸಾಕಷ್ಟು ಜನ ಸಂಕಷ್ಟಕ್ಕೊಳಗಾಗಿದ್ದಾರೆ. ಈ ಯೋಜನೆಯನ್ನ ಬೇರೆಡೆ ಭಾಗಕ್ಕೆ ಬೇಕಿದ್ರೆ ಸ್ಥಳಾಂತರಿಸಿಕೊಳ್ಳಲಿ ಎಂಬ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಕಾರವಾರದಲ್ಲಿ ಒಂದು ಕಡೆಗೆ ಅಣೆಕಟ್ಟುಗಳನ್ನ ಕಟ್ಟಿದ್ದಾರೆ, ಅಲ್ಲಿಂದ ಕೆಲವೊಂದು ಜನ ನಿರಾಶ್ರಿತರಾಗಿದ್ದಾರೆ. ಒಂದು ಕಡೆಗೆ ಅಟಾಮಿಕ್ ಎನರ್ಜಿ ಇದೆ, ಇನ್ನೊಂದು ಕಡೆಗೆ ನೆವಲ್ ಬೇಸ್ ಇದೆ, ಇನ್ನೊಂದು ಕಡೆಗೆ ಈಗ ನಮಗೆ ಈಗ ಪೋರ್ಟ್ ಅನ್ನ ನಮಗೆ ತರ್ತಾ ಇದ್ದಾರೆ. ನಾನು ಸಣ್ಣದಾಗಿ ಹೇಳ್ತೇನೆ, ಬಹುಶಃ ನಮ್ಮ ದೇಶದಲ್ಲಿ ಒಂದು ನಗರದ ಜಗಲಿಯ ಮೇಲೆ ಏನೋ ಬಂದರುಗಳನ್ನ ಕಟ್ತಾ ಇದ್ದಾರಲ್ಲ, ಒಂದು ನಗರ ಇದು Karwar ಅನ್ನೋದು ಅತ್ಯಂತ ಪುಟ್ಟ ನಗರ ಇದು. ಈ ನಗರದ ಜಗಲಿಯ ಮೇಲೆ ಇದೆ. ಇದೊಂದು ಒಂದು ಅರ್ಧ ಕಿಲೋಮೀಟರ್ ಅಂತರ ಸಿಗುದಿಲ್ಲ ಈ ನಗರಕ್ಕೆ, ಅಥವಾ ಅದು ನಮ್ಮ ಜಗಲಿ ಮೇಲೆ ಇದೆ ಅನ್ನೋ ಒಂದು ರೂಪಕಗಳನ್ನ ಹೇಳ್ತೇವೆ, ಅದು ನಿಜವಾಗಿ ಹೌದು. ಸೊ ಆ ಕಾರಣದಿಂದ ಈಗ ಮತ್ತೆ ಪುನಃ ಬೇರೆ ಬೇರೆ ಆದ Karwar ಬೀಚಿನ ಬಗ್ಗೆ ತುಂಬಾ ಜನ ಕಣ್ಣಿಟ್ಕೊಂಡಿದ್ದಾರೆ. ಸೊ ಹೀಗಾಗಿ ದಯವಿಟ್ಟು ಈ ಯೋಜನೆಯನ್ನು ನಾನು ಬಿಡಬೇಕನ್ನುವುದು ನನ್ನ ಯೋಜನೆ.
ಉತ್ತರ ಕನ್ನಡ ಜಿಲ್ಲಾ ಮೀನು ಮಾರಾಟ ಫೆಡರೇಷನ್ ಅಧ್ಯಕ್ಷ ರಾಜು ತಾಂಡೇಲ್ ಮಾತನಾಡಿ, ಸಾಗರಮಾಲಾ ಯೋಜನೆ ಕೇವಲ ಉತ್ತರ ಕನ್ನಡ ಜಿಲ್ಲೆಗೆ ಮಾತ್ರವೇ ಸೀಮಿತವಾಗಿದೆಯಾ, ದಕ್ಷಿಣ ಕನ್ನಡ ಜಿಲ್ಲೆಗೂ ಅನ್ವಯವಾಗಲಿ ಎಂದು ಒತ್ತಾಯಿಸಿದರು.
ಈ ಮಾಹಿತಿ ಅವ್ರಿಗೆ ಹೇಳ್ತಾ ಇಲ್ಲ ನಮಗೆ. ಮುಂದ್ ಫ್ಯೂಚರ್ ಇಪ್ಪತ್ತೈದು ವರ್ಷ ಮುಂದೆ ಏನಾಗುದು ಕೇಳಿದಾಗ ಕೊಡಿಭಾಗದಿಂದ ಬಾಂಡಿ ಚಟ್ಟದಿಂದ ಬೆಳಗಾವರಿಗೆ ಹೋಗ್ತದೆ. ಈಗ ಪಣಂಬೂರಿನಲ್ಲಿ ಸರ್ ಒಂದು ನಿಮ್ಗೆ ಗೊತ್ತಿರಬೇಕು, ಅಲ್ಲಿ ಬಂದರಿನಲ್ಲಿ ಸುಮಾರು ಒಂಬೈನೂರು ಎಕರೆ ಜಾಗ ಉಂಟು. ಕಾರವಾರದಲ್ಲಿ ಒಂದು ಹತ್ತು ಎಕರೆ ಜಾಗ ಇಲ್ಲ. ಅವ್ರು ಆವಾಗ ಕೇಳಿದಾಗ ಈ ಗುಡ್ಡ ಎಲ್ಲ ಡೆಮಾಲಿಷ್ ಮಾಡ್ತೇವೆ, ಇಲ್ಲಿ ಡಂಪಿಂಗ್ ಯಾರ್ಡ್ ಮಾಡ್ತೇವೆ, ಇಲ್ಲಿ ಸ್ಕೂಲ್ ಉಂಟು, ಇಲ್ಲಿ ಜಿಲ್ಲಾ ಆಸ್ಪತ್ರೆ ಉಂಟು, ಹಾಗೆ ಇಲ್ಲಿ ಕೋರ್ಟ್ ಉಂಟು, ಮತ್ತೆ ಇಲ್ಲಿ ನಮ್ಮ ನಗರಸಭೆ ಉಂಟು. ಸಮೀಪದಲ್ಲಿರುವಂತ ಈ ನಗರಸಭೆ ಮತ್ತೆ ಈ ಬಂದರಿಗೆ ಸಮೀಪದಲ್ಲಿರುವಂತ ಈ ಪ್ರದೇಶ.
ಮೀನುಗಾರ ಮುಖಂಡ ಗಣಪತಿ ಮಾಂಗ್ರೆ ಮಾತನಾಡಿ, ಅಭಿವೃದ್ಧಿ ಬೇಕು, ಆದರೆ ಅವೈಜ್ಞಾನಿಕ ಯೋಜನೆಗಳು ಬೇಡವಾಗಿದೆ. ಬಂದರು ವಿಸ್ತರಣೆ ಹೆಸರಲ್ಲಿ ಮತ್ತೆ ನೋವು ನೀಡಬೇಡಿ ಎಂದರು.
ಕಾರಣ ಇಷ್ಟೇ, ಕಲುಷಿತ ವಾತಾವರಣಕ್ಕೆ ಸೃಷ್ಟಿ ಬಂದರು ಇಲಾಖೆಯವರು ಸರ್. ಅದು ಇನ್ನೂವರೆಗೆ ಏನಾಗಿದೆ, ಏನು ಹೋಗಿದೆ, ನೈಜ ಪರಿಸ್ಥಿತಿಯನ್ನು ಜಿಲ್ಲಾಧಿಕಾರಿಗಳ ಗಮನಕ್ಕೂ ತಂದಿಲ್ಲ, ಇವತ್ತು ಯಾವ ಸಂಘಟನೆಗಳ ಗಮನಕ್ಕೂ ತಂದಿಲ್ಲ, ಶಾಸಕರ ಗಮನಕ್ಕೂ ತಂದಿಲ್ಲ. ಈಗ ಹೇಳಿದ್ರು ಮುಂದಿನ ದಿನಾಂಕ ಮೇಡಮ್ ಒಂದು ಮಾತು ಹೇಳ್ತಾರೆ, ಬೈತ್ಕೋ ವಿಷಯಕ್ಕೂ ಬರ್ತಾ ಇದ್ರು. ಮೂರು ತಲೆಮಾರಿನವರವರೆಗೂ ಇವತ್ತು ಬೈತ್ಕೋದಲ್ಲಿ ವಾಸ್ತವದಲ್ಲಿದ್ದಾರೆ. ಈಗ ಒಂದು ತಂದೆಗೆ ನಾಲ್ಕು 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 ಮಕ್ಕಳು. ಅವರು ಒಂದು ಅಂದು ನೀವು ಏಳ್ನೂರ ಎಂಟುನೂರ ಕೊಟ್ಟಿರೋ ಒಂದು ಕುಟುಂಬ ಈಗ ಇಪ್ಪತ್ತು ಸಾವಿರ ಸಮೀಪ ಆಗಿದೆ. ಅವರೆಲ್ಲ ಬದುಕಿನ ಬಗ್ಗೆ ಚಿಂತನೆ ಮಾಡಿ ಅದನ್ನ ಚರ್ಚಿಸಿ ನಿರ್ಣಯಕ್ಕೆ ಬನ್ನಿ. ನೀವು ನೀವು ಆಶೀರ್ವಾದ ಮಾಡಿ.
ಸಭೆಯಲ್ಲಿ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್, ಎಸ್ಪಿ ಸುಮನ್ ಪೆನ್ನೇಕರ್, ವಿಧಾನ ಪರಿಷತ್ ಸದಸ್ಯ ಗಣಪತಿ ಉಳ್ವೇಕರ್, ಬಂದರು ಇಲಾಖೆ ನಿರ್ದೇಶಕ ಸ್ವಾಮಿ, ಅಪರ ಜಿಲ್ಲಾಧಿಕಾರಿ ರಾಜು ಮೊಗವೀರ್ ಇದ್ದರು. ಸಭೆಯಲ್ಲಿ ಯೋಜನೆಯ ಕುರಿತಾಗಿ ಸಾಕಷ್ಟು ವಿರೋಧ ವ್ಯಕ್ತವಾದ ಹಿನ್ನೆಲೆಯಲ್ಲಿ ಸಭೆ ಕೊಂಚ ಮಾತಿನ ಚಕಮಕಿಗೂ ಕಾರಣವಾಯಿತು.
ಪರಿಹಾರ ಕೊಡ್ಲಿಕ್ಕೆ ಆರ್ನೂರ ಪರಿಹಾರ ಐವತ್ತು ಎಪ್ಪತ್ತು ಕೋಟಿ ಸಾಕಾಗುದಿಲ್ಲ ಮೇಡಮ್.
ಹನ್ನೆರಡು ಗುಂಟೆ ಜಾಗ ಹೋಗದೆ ಒಂದು ಒಂದು ಇಪ್ಪತ್ತ ಒಂದು ಜಾಗ ಕೊಟ್ಟಿದ್ದಾರೆ ಮೇಡಮ್. ನಾವು ನಿಜವಾದವರು, ನಾವು ನಿರಾಶ್ರಿತರ ಮೇಡಮ್. ನಮಗೂ ಇನ್ನು ನೋವಿದೆ. ನಮ್ದು ಒಂದು ಆರು ಕುಟುಂಬ ಇದೆ, ಇನ್ನೂ ಒಬ್ರಿಗೆ ಜಾಬ್ ಇಲ್ಲ ಮೇಡಮ್. ಹಾ ಮೇಡಮ್, ಅದನ್ನ ನೀವು ವಿಚಾರ ಮಾಡಿ ಎಷ್ಟು ಜನರಿಗೆ ಕೆಲಸ ಕೊಡ್ತೀರಾ? ಎಷ್ಟು ನೋವಿದೆ ಮೇಡಮ್. ಅದೆಲ್ಲ ಒಪ್ಕೊಂಡು ಸರ್. ಈಗ ಮತ್ತೆ ಬೀಚ್ ಕಟ್ಕೊಂಡು ನಾವು ಸಾಧ್ಯ ಇಲ್ಲ, ನಮ್ಮ ಜೀವ ಹೋದ್ರೂ ಪರವಾಗಿಲ್ಲ ಮೇಡಮ್. ಇದು ನಮ್ಮದಿಲ್ಲ ಸರ್, ಇಡೀ Karwar ಜನತೆ ಬೇಕಾಗಿರುವಂತ ಬೀಚ್ ಇದು. ಮೀನುಗಾರಿಕೆ ಸೀಮಿತವಾದದ್ದಲ್ಲ ಇವತ್ತು ನಾವು ಹೋರಾಟ ಮಾಡೋದು.
ಈ ವೇಳೆ ಸ್ಪಷ್ಟನೆ ನೀಡಿದ ಸಚಿವ ಎಸ್ ಅಂಗಾರ್, ಹೈಕೋರ್ಟ್ನಲ್ಲಿ ಈಗಾಗಲೇ ಕಾಮಗಾರಿ ನಡೆಸಲು ಅನುಮತಿ ಸಿಕ್ಕಿದೆ. ಆದರೆ ಮೀನುಗಾರರ ಹಿತ ಕಾಪಾಡುವುದು ಅಗತ್ಯವಾಗಿದೆ. ಈ ನಿಟ್ಟಿನಲ್ಲಿ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ಮುಂದಿನ ನಿರ್ಣಯ ಕೈಗೊಳ್ಳಲಾಗುವುದು ಎಂದರು.
ಸಾಗರಮಾಲಾ ಯೋಜನೆಯಲ್ಲಿ ಇನ್ನೂರ ಎಪ್ಪತ್ತಾರು ಕೋಟಿಯ ಅನುದಾನ ಮಂಜೂರಾಗಿ ಆ ಒಂದು ಕಾಮಗಾರಿಯ ಒಂದು ಪ್ರಾರಂಭ ಮಾಡುವ ಸಮಯದಲ್ಲಿ ಇಲ್ಲಿಯ ಮೀನುಗಾರರ ಏನು ಸಮಸ್ಯೆಗಳಿದೆ ಮತ್ತು ಅವರ ಅನಿಸಿಕೆಗಳು ಏನಿದೆ ಅದನ್ನು ತಿಳ್ಕೊಳ್ಳುವಂಥ ಒಂದು ಕೆಲಸವನ್ನು ಮಾಡಿದ್ದೇನೆ. ಎರಡನೇದಾಗಿ, ಈಗಾಗಲೇ ಈ ಒಂದು ಸಾಗರಮಾಲಾ ಯೋಜನೆಗೆ ಸಂಬಂಧಪಟ್ಟಾಗೆ ಕೋರ್ಟಲ್ಲಿ ಕೂಡ ಅನೇಕ ರೀತಿಯ ವಾದ ವಿವಾದಗಳು ನಡೆದು ಕೋರ್ಟಲ್ಲಿ ಕೂಡ ಆ ರೀತಿಯ ಒಂದು ತೀರ್ಮಾನ ಬಂದಿದೆ. ಅದಕ್ಕಾಗಿ ಇವತ್ತು ಮತ್ತೆ ನಾನು ಸ್ವತಃ ಸ್ಥಳಕ್ಕೆ ಭೇಟಿ ನೀಡಿ ಅಲ್ಲಿ ಏನೇನು ಸಮಸ್ಯೆಗಳಿದೆ ಅದನ್ನು ಕೂಡ ಆಲಿಸುವಂಥ ಕೆಲಸವನ್ನು ಕೂಡ ಮಾಡಿದ್ದೇನೆ. ನಾನು ಇಷ್ಟೇ ಹೇಳುವಂಥದ್ದು, ಯಾವ ಮೀನುಗಾರರಿದ್ದಾರೆ ಆ ಮೀನುಗಾರರಿಗೆ ಯಾವುದೇ ರೀತಿಯ ತೊಂದರೆಗಳು ಆಗದ ರೀತಿಯಲ್ಲಿ ನಾವು ಗಮನವನ್ನು ಕೊಡಬಹುದು. ಎರಡನೇದಾಗಿ, ಇನ್ನು ಹೆಚ್ಚುವರಿಯಾಗಿ ಮೀನುಗಾರರ ಒಂದು ಮೂಲಭೂತ ಒಂದು ವ್ಯವಸ್ಥೆಗೆ ಸಂಬಂಧಪಟ್ಟಾಗೆ ಇನ್ನು ಏನಾದರೂ ಬೇಡಿಕೆಗಳು ಇದ್ದಾಗ ಅದರ ಬಗ್ಗೆಯೂ ಕೂಡ ಗಮನವನ್ನು ಕೊಡುವಂಥ ಕೆಲಸವನ್ನು ಕೂಡ ಮಾಡ್ತಾರೆ. ಅದಕ್ಕಾಗಿ ಈಗಾಗಲೇ ನಾವು ಸರ್ಕಾರದ ಕಡೆಯಿಂದಲೂ ಕೂಡ ನಮ್ಮ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಕೂಡ ಆ ಈ ಒಂದು ಯೋಜನೆಗಳ ಬಗ್ಗೆ ಎಲ್ಲ ವಿವರಣೆ ಕೂಡ ನೀಡಿದ್ದಾರೆ. ಅದಕ್ಕಾಗಿ ನಾನು ಇಷ್ಟೇ ಹೇಳುವಂಥದ್ದು, ಒಟ್ಟು ಈ ರೀತಿಯ ಕೋರ್ಟಿನ ತೀರ್ಮಾನಗಳು ಬಂದ ಸಮಯದಲ್ಲಿ ನಾವು ಕೂಡ ಅದಕ್ಕೆ ಮಧ್ಯೆ ಇಂಟರ್ಫಿಯರ್ ಆಗಲಿ ಆಗುವುದಿಲ್ಲ. ಅದಕ್ಕಾಗಿ ಒಟ್ಟು ಇಲ್ಲಿ ಒಂದಿರುವಂಥದ್ದು ಈಗಿರುವಂಥ ಬಂದರು ಅದರಿಂದ ಹೆಚ್ಚು ವ್ಯವಹಾರ ಮತ್ತು ಆದಾಯವನ್ನು ಮಾಡಲಿಕ್ಕೆ ಆಗಲಿಲ್ಲ. ಅದಕ್ಕಾಗಿ ಈಗಿನ ಈ ಒಂದು ಸಂದರ್ಭದಲ್ಲಿ ನಮ್ಮ ಸರ್ಕಾರದ ಆದಾಯ ಮತ್ತು ಮೀನುಗಾರರಿಗೆ ಕೂಡ ಆ ರೀತಿಯ ಒಂದು ಹೆಚ್ಚು ವ್ಯವಹಾರವನ್ನು ಮಾಡಬೇಕಾದ್ರೆ ಆ ರೀತಿಯ ಒಂದು ಸೌಲಭ್ಯಗಳ ಅವಶ್ಯಕತೆಗಳಿದೆ. ಆ ಎಲ್ಲ ದಿಕ್ಕಿಂದಲೂ ಕೂಡ ಗಮನವನ್ನು ಕೊಡುವಂಥ ಕೆಲಸವನ್ನು ಮಾಡ್ತೇನೆ.
ಬಂದರು ಯೋಜನೆಯ ಮುಂದುವರೆದ ಭಾಗವನ್ನಾಗಿ ನಿಮ್ಮ ಕ್ರಿಯಾಯೋಜನೆಯಲ್ಲಿ Karwar ಕಡಲ ತೀರ ಇದ್ದಿದ್ದರೆ ಇಂದೇ ಬಿಟ್ಟು ಬಿಡಿ. ಬಾವುಟ ಕಟ್ಟೆಯವರೆಗೆ ಮಾತ್ರ ನಿಮ್ಮ ಯೋಜನೆ ಇರಬೇಕು. ಹೊರತಾಗಿ ಸರ್ಕಾರಕ್ಕೆ ಜನರಿಗೆ ಮೋಸ ಮಾಡಿ ಯೋಜನೆಯನ್ನ ಇನ್ನೂ ವಿಸ್ತರಿಸಿದ್ದಲ್ಲಿ ಸುಮ್ಮನಿರೋದಿಲ್ಲ ಎಂದು ಎಚ್ಚರಿಸಿದರು.
ಈ ನೀವು ಲಾಸ್ಟ್ ಟೈಮಿಗೆ ಬಾವುಟೆ ಕಟ್ಟ ಓಕೆ ಅಂತ ಹೇಳಿದ್ರು, ಇವರೇ ಬಂದವ್ರು ಲೀಡರ್ಗಳೆಲ್ಲ ಹೋಗ್ತಾನೆ. ನೀವು ನಮ್ಮ ಆ ಕಡೆ ಹೋಗ್ಬೇಡ್ರಿ, ನಿಮ್ಮ ನಿಮ್ಮ ಲೀಡರ್ಗಳು ನೀವು ಒಗ್ಗಟ್ಟಾಗಿ ಫಸ್ಟ್ ಉಳಿರಿ. ನಿಮ್ದು ಹತ್ತು ಜನರ ಮುಖ ಹತ್ತು ಕಡೆಗೆ, ಮತ್ತೆ ನೀವು ಉಳಿದವ್ರಿಗೆ ನ್ಯಾಯ ಕೊಡೋರಿ. ನೀವು ಬರೋರು ಇಷ್ಟ ಅಲ್ಲ, ಎಲ್ಲರೂ ತಗೊಂಡ್ ಬರ್ರಿ. ಈ ವಿಷಯ ಯಾಕೆ ಗೊತ್ತಾಗ್ಲಿಲ್ಲ ನಮ್ಮವ್ರಿಗೆ? ನೀವು ಮಾಡಿದ ಅನ್ಯಾಯ ತಾನೆ. Karwar ಬೀಚ್ ಹೋಗ್ತದೆ ಅಂತ ಲಾಸ್ಟ್ ಬಂದ್ರಿ. ನಮ್ಗೆ ಪೋರ್ಟ್ ಆಫೀಸ್ನವ್ರು ನೀವೇ ಹೇಳ್ರಿ, Karwar ಬೀಚ್ ಹೋಗ್ತದ ಇಲ್ಲ ಕ್ಲಿಯರ್ ಮಾಡಿ.
Karwar ಬೀಚ್ ಯಾವತ್ತು
ಇವತ್ತು ನೀವು ಫಿಲ್ಮ್ ನಲ್ಲಿ ತೋರಿಸಿದ್ರು, ನಾನು ಜನಪ್ರತಿನಿಧಿ, ಈ ಕ್ಷೇತ್ರದ ಶಾಸಕ ಇದ್ದೇನೆ. ಮುಂದೆ ಈ ಮಾತಿಗೆ ನಾನು ಕೂಡ ಬಗ್ಗೋಳಲ್ಲ. ಮತ್ತೆ ನಿಮ್ಗೂ ಹೇಳ್ತೇನೆ, ಅವರಿಗೂ ಹೇಳಿದ್ದೇನೆ, ನಾನು ಎಲ್ಲಿಗೂ ಹೆದರುವುದಿಲ್ಲ, ನಂಗೆ ಅವಶ್ಯಕತೆನೇ ಇಲ್ಲ. ಮುಂದಿನ ಸಲ ಅಧಿಕಾರ ಕೊಡ್ಲಿ ಅಂತ ನಾನು ಯಾರ ಹತ್ರ ಬೇಡಲಿಕ್ಕೂ ಹೋಗುದಿಲ್ಲ. ಆದ್ರೆ ಮಾನವೀಯತೆ ಲೆಕ್ಕದಲ್ಲಿ ಅವ್ರಿಗೆ ನ್ಯಾಯ ಕೊಡ್ಸೋದು ನಮ್ ಧರ್ಮ. ಅದಕ್ಕೆ ನಾವು ಸಚಿವರನ್ನ ಕರ್ಸ್ಕೊಂಡು ನಮ್ಮ ಮೀನುಗಾರ ಜನರಿಗೆ ಯಾವುದೇ ಕಾರಣ ಏನು ಇರ್ಲಿ, ನಮ್ಮ ಮೀನುಗಾರ ಜನರಿಗೆ ಅನ್ಯಾಯ ಆಗಬಾರ್ದು ಒಂದು, ಇನ್ನೊಂದು ನಮ್ ಟ್ಯಾಗೋರ್ ಬೀಚ್ ಹೋಗ್ಬಾರ್ದು. ಇದು ಎರಡು ನನ್ನ ಮನಸ್ಸಿನಲ್ಲಿರುವಂತದ್ದು. ಅದು ಮಾಡ್ಲೇಬೇಕಂತ ಹೇಳ್ಕೊಂಡು ನಾವು ಸಚಿವರು ಕರ್ಕೊಂಡು ಬಂದಿದ್ದು.
ರಾಜ್ಯದ ಪ್ರಸಿದ್ಧ ಶಿರಸಿ ಶ್ರೀ ಮಾರಿಕಾಂಬಾ ಜಾತ್ರೆ ಮಾರ್ಚ್ ಹದಿನೈದರಿಂದ ಇಪ್ಪತ್ಮೂರರವರೆಗೆ ನಡೆಯಲಿದ್ದು, ಬರುವಂತಹ ಎಲ್ಲ ಭಕ್ತಾದಿಗಳಿಗೂ ಹಾರ್ದಿಕ ಸುಸ್ವಾಗತ. ಸ್ವಾಗತ ಕೋರುವವರು ತಬ್ರೇಜ್ ಶೇಖ್, ಪ್ರಥಮ ದರ್ಜೆ ಗುತ್ತಿಗೆದಾರರು, ಶಿರಸಿ. ರಾಜ್ಯದ ಪ್ರಸಿದ್ಧ ಶ್ರೀ ಮಾರಿಕಾಂಬಾ ಜಾತ್ರೆ ಮಾರ್ಚ್ ಹದಿನೈದರಿಂದ ಇಪ್ಪತ್ಮೂರರವರೆಗೆ ನಡೆಯಲಿದ್ದು, ಬರುವಂತಹ ಎಲ್ಲ ಭಕ್ತಾದಿಗಳಿಗೂ ಹಾರ್ದಿಕ ಸ್ವಾಗತ. ಸ್ವಾಗತವನ್ನ ಕೋರುವವರು ಡಾಕ್ಟರ್ ವೆಂಕಟೇಶ್ ನಾಯ್ಕ್, ವ್ಯವಸ್ಥಾಪಕ ನಿರ್ದೇಶಕರು, Safe Services Private Limited, Sirsi.
ಮಾರ್ಚ್ ಹದಿನೈದರಿಂದ ಪ್ರಾರಂಭಗೊಳ್ಳಲಿದೆ ರಾಜ್ಯದ ಸುಪ್ರಸಿದ್ಧ ಶಿರಸಿ ಮಾರಿಕಾಂಬಾ ಜಾತ್ರೆ. ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತವನ್ನ ಕೋರುವವರು ಸರಬ್ ಬಜಾರ್, ಸಿಂಪಿಗಲ್ಲಿ, ಶಿರಸಿ.
ರಾಜ್ಯದ ಪ್ರಸಿದ್ಧ ಶ್ರೀ ಮಾರಿಕಾಂಬಾ ಜಾತ್ರೆ ಮಾರ್ಚ್ ಹದಿನೈದರಿಂದ ಇಪ್ಪತ್ಮೂರರವರೆಗೆ ನಡೆಯಲಿದ್ದು, ಬರುವಂತಹ ಎಲ್ಲ ಭಕ್ತಾದಿಗಳಿಗೂ ಹಾರ್ದಿಕ ಸ್ವಾಗತ ಕೋರುವವರು ಶ್ರೀ ಶಿವರಾಮ್ ಹೆಬ್ಬಾರ್, ಅಧ್ಯಕ್ಷರು ಕೆಡಿಸಿಸಿ ಬ್ಯಾಂಕ್ ಶಿರಸಿ, ಶ್ರೀ ಮೋಹನ್ ದಾಸ್ ನಾಯಕ್, ಉಪಾಧ್ಯಕ್ಷರು ಕೆಡಿಸಿಸಿ ಬ್ಯಾಂಕ್ ಶಿರಸಿ, ಆರ್ಜಿ ಭಾಗವತ್, ವ್ಯವಸ್ಥಾಪಕ ನಿರ್ದೇಶಕರು ಕೆಡಿಸಿಸಿ ಬ್ಯಾಂಕ್ ಶಿರಸಿ. ಶಿರಸಿ ಶ್ರೀ ಮಾರಿಕಾಂಬಾ ಜಾತ್ರೆಗೆ ಬರುವ ಭಕ್ತಾದಿಗಳಿಗೆ ಹಾರ್ದಿಕ ಸುಸ್ವಾಗತ. ಸ್ವಾಗತ ಕೋರುವವರು ಗಣಪತಿ ನಾಯ್ಕ್ ಅಧ್ಯಕ್ಷರು, ವೀಣಾ ಶೆಟ್ಟಿ ಉಪಾಧ್ಯಕ್ಷರು, ಆನಂದ್ ಸಾಲೇರ್ ಸ್ಥಾಯಿ ಸಮಿತಿ ಅಧ್ಯಕ್ಷರು, ಕೇಶವ್ ಚೌಗುಲೆ ಪೌರಾಯುಕ್ತರು, ನಗರಸಭೆ ಶಿರಸಿ. ದಕ್ಷಿಣ ಭಾರತದ ಸುಪ್ರಸಿದ್ಧ ಶಿರಸಿ ಶ್ರೀ ಮಾರಿಕಾಂಬಾ ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರುವವರು ಮಹೇಶ್ ನಾಯ್ಕ್, ಮಾರಿಕಾಂಬಾ ಎಲೆಕ್ಟ್ರಿಕಲ್ಸ್ ಅಧ್ಯಕ್ಷರು, ತಾಲೂಕಾ ವಿದ್ಯುತ್ ಗುತ್ತಿಗೆದಾರರ ಸಂಘ, ಶಿರಸಿ. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.